ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, 15/9/2025ರಿಂದ 21/9/2025ರ ವಾರ ಭವಿಷ್ಯ ಕಾರ್ಯಕ್ರಮ. ಈ ವಾರದಲ್ಲಿ ಚಂದ್ರ ಮೃಗಶಿರಾ ನಕ್ಷತ್ರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ ಮತ್ತು ಪುಬ್ಬ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಈ ವಾರದಲ್ಲಿ ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದೆ. 15/9/2025 ಬುಧ ರಾಶಿ ಪರಿವರ್ತನೆ simha ರಾಶಿಯಿಂದ kanya ರಾಶಿಗೆ. 16/9/2025 ಸೂರ್ಯ ರಾಶಿ ಪರಿವರ್ತನೆ simha ರಾಶಿಯಿಂದ kanya ರಾಶಿಗೆ. ಮತ್ತೆ ಈ ವಾರದಲ್ಲಿ ಬಹಳ ವಿಶೇಷವಾಗಿ ವಾರದ ಕೊನೆಯ ದಿನ ಅಂದ್ರೆ ಭಾನುವಾರ 21/9/2025 ಮಹಾಲಯ ಅಮಾವಾಸ್ಯೆ. ಈಗೆಲ್ಲ ಪಿತೃಪಕ್ಷ ನಡೀತಾ ಇದೆ. ಪಿತೃ ಪ್ರೀತ್ಯಾರ್ಥವಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನಡೆಸಬೇಕು. ಅದರಲ್ಲೂ ಮಹಾಲಯ ಅಮಾವಾಸ್ಯೆ ಕೊನೆ ದಿನ ಎಲ್ಲರೂ ಕೂಡ ಮರಿದೆ ನಿಮ್ಮ ಪಿತೃ ಕಾರ್ಯಗಳನ್ನ ಮಾಡಿ. ಪಿತೃ ಕಾರ್ಯಗಳನ್ನ ನೀವು ಮಾಡದೇ ಇದ್ರೆ ಸಂತಾನ ಆಗುವಂಥದ್ದು, ವಿಳಂಬ ಆಗುವಂಥದ್ದು, ವಿವಾಹ ವಿಳಂಬ ಆಗುವಂಥದ್ದು, ಆಮೇಲೆ ಅಭಿವೃದ್ಧಿ ಇಲ್ಲದೆ ಇರುವಂಥದ್ದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗುವಂಥದ್ದೆಲ್ಲ ಆಗುತ್ತೆ. ದಯವಿಟ್ಟು ನಿಮ್ಮ ಪಿತೃ ಕಾರ್ಯಗಳನ್ನ ತಪ್ಪದೇ ಮಾಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಈಗ ವಾರ ಭವಿಷ್ಯವನ್ನ ನಾನು ಆರಂಭ ಮಾಡ್ತೀನಿ. ಕೆಲವರು ಹೇಳ್ತೀರಾ ಗುರುಜಿ ನನ್ನ ಡೇಟ್ ಆಫ್ ಬರ್ತ್ ಇಲ್ಲ ಅಂತ. ಅಂಥವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ, ಇಂಗ್ಲಿಷಲ್ಲಿ ಪಾಮ್ ಹಿಸ್ಟ್ರಿ ಅಂತ ಹೇಳಲಾಗುತ್ತೆ, ಅದ್ರ ಮುಖಾಂತರ ನಿಮ್ಮ ಭವಿಷ್ಯವನ್ನು ತಿಳ್ಕೋಬಹುದು. ಇಂದು ಅಥವಾ ಮುಖ ಸಾಮುದ್ರಿಕ ಶಾಸ್ತ್ರ ಫೇಸ್ ರೀಡಿಂಗ್ ಇಂದನೂ ಕೂಡ ನಿಮ್ಮ ಭವಿಷ್ಯವನ್ನ ನೀವು ತಿಳ್ಕೋಬಹುದು. ಇನ್ನು ನನ್ನ ಚಾನಲ್ಗೆ ಯಾರು ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಈಗ mesha ರಾಶಿಯಿಂದ meena ರಾಶಿವರೆಗೂ ವಾರ ಭವಿಷ್ಯವನ್ನ ನಾನು ತಿಳಿಸ್ತಾ ಹೋಗ್ತೀನಿ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ mesha ರಾಶಿ. ಯಾರು mesha ರಾಶಿ ಜಾತಕರಿದ್ದೀರಿ, ಈ ವಾರ ಹೇಗಿದೆ ಫಲಾನುಫಲ? mesha ರಾಶಿ ಜಾತಕರಿಗೆ ವಾರದ ಮೊದಲು 2 ದಿನ ಸೋಮವಾರದಿಂದ ಭಾನುವಾರದವರೆಗೂ, ಸೋಮವಾರ ಮಂಗಳವಾರ ಧೈರ್ಯ ಹೆಚ್ಚಾಗುತ್ತೆ, ಸಾಹಸ ಹೆಚ್ಚಾಗುತ್ತೆ, ಹತ್ತಿರ ಪ್ರಯಾಣದಿಂದ ನಿಮಗೆ ಲಾಭ ಆಗುತ್ತೆ, ಉತ್ತಮ ಕೀರ್ತಿಯನ್ನ ನೀವು ಗಳಿಸ್ತೀರಿ. ಇನ್ನು ವಾರದ ಕೊನೆ 5 ದಿನ ಸೋಮವಾರ ಮಂಗಳವಾರ ಬಿಟ್ರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಮಾನಸಿಕವಾಗಿ ನಿಮ್ಮ ಸಮಸ್ಥಿತಿಯನ್ನ ಕಳೆದುಕೊಳ್ತೀರಿ. ಎಲ್ಲದಕ್ಕಿಂತ ಮನಸ್ಸು ನೆಮ್ಮದಿಯಾಗಿರ್ಬೇಕು. ಧನ ನಷ್ಟ ಆಗ್ಬೋದು, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುವಂಥದ್ದು ಮತ್ತು ಗ್ಯಾಸ್ಟ್ರಿಕ್ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಹಾಗಾದರೆ ಮೇಷರಾಶಿ ಜಾತಕರು ಈ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಉಂಟಾಗಬಾರ್ದು, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರಿಗೆ ದೀಪದಿಂದ ಆರಾಧನೆಯನ್ನ ಮಾಡಿ. ಮನೆ ಕುಲ ದೇವರ ಹತ್ರ ತೊಗರಿ ಬೇಳೆಯನ್ನ ಸೋಮವಾರ ದಿವಸ ರಾತ್ರಿ ಮನೇಲಿಟ್ಟು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನಕ್ಕೆ ದಾನ ಮಾಡಿ. ಕಾಲಭೈರವನ ದರ್ಶನ ಮಾಡಿ. ಮಂತ್ರ ಓಂ ಕಾಲ ಕಾಲಾಯ ನಮಃ. ಮಾಸ್ ಡೆತ್ ಆಗುತ್ತೆ, ತುಂಬಾ ಜನ ಶರೀರ ಬಿಟ್ಬಿಡ್ತಾರೆ. ಇದಕ್ಕೆಲ್ಲ ಕಾಲರ ಕಾಲ ಮಹಾಕಾಲನನ್ನ ಜಪ ಮಾಡಿದ್ರೆ ಈ ತರ ಸಾಮೂಹಿಕ ಮರಣಗಳು ಒಂದಲ್ಲ, ಉತ್ತಮ ನಮ್ಗೆ ರಕ್ಷಣೆ ಅನ್ನೋದು ಸಿಗುತ್ತೆ. ಅದರಿಂದ ಎಲ್ಲರೂ ಕೂಡ ಈ ಮಂತ್ರ ಜಪ ಮಾಡ್ತಾ ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದನ್ನ ಮರಿಬೇಡಿ ಮೇಷರಾಶಿ ಜಾತಕರು. ಇನ್ನು ರಾಶಿ ಚಕ್ರದಲ್ಲಿ ಎರಡನೇ ರಾಶಿ vrishabha ರಾಶಿ. vrishabha ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. vrishabha ರಾಶಿ ಜಾತಕರಿಗೆ ವಾರದ ಮೊದಲು 2 ದಿನ ಸೋಮವಾರ ಮಂಗಳವಾರ ಯಾರತ್ರ ವಾದ ವಿವಾದ ಮಾಡ್ಕೋಬೇಡಿ. ನೀವ್ ಹೇಳ್ತಿರೋ ಸರಿನೇ ಇರ್ಬೋದು, ನಾನು ಸರಿ ಅಂತ ಪ್ರೂವ್ ಮಾಡಕ್ ಹೋದಾಗ ಅವ್ರಿಗೆ ಕೊನೆಗೆ ಅದು ಸರಿ ಅಂತ ಅರ್ಥ ಆಗ್ಬೋದು. ಆ ಟೈಮಲ್ಲಿ ಅರ್ಥ ಆಗದೆ ವಾಗ್ವಾದಗಳಾಗುವ ಸಾಧ್ಯತೆ ಇದೆ. ನೀವು ಕೂಡ ಮಾನಸಿಕವಾಗಿ ಅಸ್ವಸ್ಥರಾಗ್ತೀರಿ. ಸೋಮವಾರ ಮಂಗಳವಾರ ಶತ್ರುಗಳಿಂದ ಅಪಮಾನ ಆಗುತ್ತೆ, ಧನನಷ್ಟ ಆಗುತ್ತೆ. ಪೊಲೀಸ್ ಕೇಸು ಕೋರ್ಟ್ ಕೇಸಲ್ಲಿ ಓಡಾಡ್ತಾ ಇರುವಂತವ್ರಿಗೆ ಸೆರೆವಾಸ ಆಗ್ಬೋದು, ಎಚ್ಚರ ಸೋಮವಾರ ಮಂಗಳವಾರ. ಇನ್ನು ಬುಧವಾರ ಗುರುವಾರ ಶುಕ್ರವಾರ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಸಂಪರ್ಕ, ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರು, ಪೋಸ್ಟಲ್ ಆಫೀಸ್ ಆಗಿರ್ಬೋದು, ಸ್ಯಾಮ್ಸಂಗ್ ಕಂಪನಿಗಳಿರ್ಬೋದು, ಮೊಬೈಲ್ ಕಂಪನಿಗಳಿರ್ಬೋದು, ಅದರೆಲ್ಲ ಲಾಭ ಆಗುತ್ತೆ. ಉತ್ತಮ ಕೀರ್ತಿಯನ್ನ ಗಳಿಸ್ತೀರಿ. ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡೋರ್ಗು ಒಳ್ಳೇದಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಸಾಹಸವನ್ನ ಮಾಡ್ತೀರಿ. ಧೈರ್ಯೇ ಸಾಹಸೇ ಲಕ್ಷ್ಮಿ. ಎಲ್ಲಿ ಧೈರ್ಯ ಸಾಹಸವನ್ನ ಮಾಡ್ತೀರಿ ಅಲ್ಲಿ ಧೈರ್ಯ ಲಕ್ಷ್ಮಿ ನೆಲೆಸಿ ಧನಲಕ್ಷ್ಮಿ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಇನ್ನು ವಾರದ ಕೊನೆ 2 ದಿನ ಶನಿವಾರ ಭಾನುವಾರ ಮತ್ತೆ ಟೈಮ್ ಚೆನ್ನಾಗಿರಲ್ಲ, ಪ್ರಯತ್ನಗಳಲ್ಲಿ ಸೋಲುಂಟಾಗುತ್ತೆ, ಪ್ರಭಾವಿ ವ್ಯಕ್ತಿಗಳ ಜೊತೆ ಶತ್ರುತ್ವ ಉಂಟಾಗುತ್ತೆ. ಈ ವಾರದಲ್ಲಿ ಒಟ್ಟು 4 ದಿನ ಎಚ್ಚರ, ಸೋಮವಾರ ಮಂಗಳವಾರ, ಶನಿವಾರ ಭಾನುವಾರ, ಬುಧವಾರ ಗುರುವಾರ ಶುಕ್ರವಾರ ಟೈಮ್ ಚೆನ್ನಾಗಿರುತ್ತೆ vrishabha ರಾಶಿ ಜಾತಕರಿಗೆ. ಆಗ vrishabha ರಾಶಿ ಜಾತಕರು ಮನೆಯಲ್ಲಿ ಬುಧವಾರ ಮಂಗಳವಾರ ದಿವಸ ಹೆಸರು ಕಾಳನ್ನ ತಗೊಂಬನ್ನಿ, ದೇವರ ಮನೇಲಿ ಇಟ್ಟು ಕುಲ ದೇವರಿಗೆ ಬುಧವಾರದ ದಿವಸ ದೇವಸ್ಥಾನದಲ್ಲಿ ಉಸ್ಲಿ ಮಾಡಿ ದಾನ ಮಾಡ್ಬೋದು, ಇಲ್ಲ ಪುರೋಹಿತರಿಗೆ ತಾಂಬೂಲ ಸಮೇತ ದಾನ ಮಾಡಿ, ಇಲ್ಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲೂ ಕೂಡ ನೀವು ದಾನವನ್ನ ಕೊಡ್ಬೋದು. ಯಾರ್ಯಾರು vrishabha ರಾಶಿ ಜಾತಕರಿದ್ದೀರಿ ನೀವೆಲ್ಲರೂ ಕೂಡ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸೋದನ್ನ ಮರಿಬೇಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ mituna ರಾಶಿ. mituna ರಾಶಿಯವರು ಕಾಯ್ತಾ ಇದ್ದೀರಾ, ನಮ್ಗೇನ್ ಭವಿಷ್ಯವನ್ನು ಗುರುಜಿ ಹೇಳ್ತಾರೆ ಅಂತ. mituna ರಾಶಿ ಜಾತಕರಿಗೆ ವಾರದ ಮೊದಲು 5 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಕುಟುಂಬದಲ್ಲಿ ದುಃಖ ಉಂಟಾಗುವಂಥದ್ದು, ಕಣ್ಣುಗಳ ತೊಂದರೆ ಉಂಟಾಗುವಂಥದ್ದು, ಗೌರವ ನಷ್ಟ ಉಂಟಾಗುವಂಥದ್ದು, ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗುವ ಸಾಧ್ಯತೆ ಇದೆ. ಮತ್ತೆ ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ ಟೈಮ್ ಮತ್ತೆ ಚೆನ್ನಾಗಾಗತ್ತೆ, ಧನ ಪ್ರಾಪ್ತಿಯಾಗತ್ತೆ. ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೊಳ್ಳೋಕೆ ಯೋಗ ಇರಬೇಕು, ಉತ್ತಮ ವಸ್ತ್ರಗಳನ್ನು ಧರಿಸ್ತೀರಿ, ಹೆಸರುವಾಸಿ ಆಗ್ತೀರಿ, ಧನಲಾಭ ಉಂಟಾಗತ್ತೆ mituna ರಾಶಿ ಜಾತಕರಿಗೆ ವಾರದ ಕೊನೆ 2 ದಿನ. ಹಾಗಾದ್ರೆ mituna ರಾಶಿ ಜಾತಕರು ಏನು ಪರಿಹಾರ ಮಾಡ್ಕೋಬೇಕು ಅಂದ್ರೆ, ಸೂರ್ಯನಿಗೆ ಸಂಧ್ಯಾಕಾಲದಲ್ಲಿ ಅಂದ್ರೆ ಬೆಳಿಗ್ಗೆ ಸಮಯದಲ್ಲಿ ಇನ್ನೂ ಒಳ್ಳೇದು, ಸೂರ್ಯನಿಗೆ ಅರ್ಘ್ಯವನ್ನ ಕೊಡಿ ಅಥವಾ ಗಾಯತ್ರಿ ಜಪವನ್ನ ಮಾಡಿ ಅರ್ಘ್ಯವನ್ನ ಕೊಟ್ಟು ಪ್ರದಕ್ಷಿಣೆಯನ್ನ ಮಾಡಬೇಕು. ಯಾರು mituna ರಾಶಿ ಜಾತಕರಿದ್ದೀರಿ, ಯಾರು mituna ರಾಶಿ ಜಾತಕರಿದ್ದೀರಿ, ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ, ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಈಗ 3 ರಾಶಿ ಆಯ್ತು, mesha, vrishabha, mituna. ರಾಶಿ ಚಕ್ರದಲ್ಲಿ 4ನೇ ರಾಶಿಯೇ karkataka ರಾಶಿ. ಯಾರ್ಯಾರು karkataka ರಾಶಿ ಜಾತಕರಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಕಟಕ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂದಾಗ, ವಾರದ ಮೊದಲು 2 ದಿನ ಸೋಮವಾರ, ಮಂಗಳವಾರ ತಾಯಿ ಜೊತೆ ಕಲಹವನ್ನ ಮಾಡ್ಕೋಬೇಡಿ. ನಮ್ಮಲ್ಲಿರುವಂತಹ ಒಳ್ಳೆ ಗುಣವನ್ನ ಜಾಗೃತಿ ಮಾಡ್ಕೊಳ್ಳಿ. ಅಥವಾ ತಾಯಿ ಸಂಬಂಧಿಕರ ಜೊತೆ ಕಲಹಗಳಾಗುವ ಸಾಧ್ಯತೆ ಇರುತ್ತೆ. ಶೀಘ್ರ ಕೋಪ, ಸಡನ್ನ ಕೋಪ ಬಂದ್ಬಿಡುತ್ತೆ, ಕೋಪವನ್ನ ಕಡಿಮೆ ಮಾಡ್ಕೊಳ್ಳಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ. ಕೋಪ ಅನ್ನೋದು ನಮ್ಮಲ್ಲಿರುವಂತಹ ಪ್ರೀತಿಯನ್ನ ನಾಶ ಮಾಡುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ 2 ಗುಣ ಇರುತ್ತೆ, ಕೋಪ ಮತ್ತು ಪ್ರೀತಿ. ಪ್ರೀತಿಯನ್ನ ಜಾಗೃತಿ ಮಾಡ್ಕೊಳ್ಳಿ. ಅಧಿಕ ಖರ್ಚುಂಟಾಗುವ ಸಾಧ್ಯತೆ ಇದೆ. ಇನ್ನು ವಾರದ ಕೊನೆ 3 ದಿನ ಹೇಗಿದೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಫಸ್ಟು ವಾರದ ಮೊದಲು 2 ದಿನ ಆಯ್ತು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ. ಸ್ನೇಹಿತರನ್ನ ಮೀಟ್ ಮಾಡುವಂಥದ್ದು, ಸಂಧಿಸುವಂತಹ ಸಮಯ. ಮತ್ತೆ ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ ವ್ಯಾಜ್ಯಗಳಾಗುವಂಥದ್ದು, ಗೌರವ ನಷ್ಟ ಆಗುವಂಥದ್ದು, ಕುಟುಂಬದಲ್ಲಿ ದುಃಖ ಉಂಟಾಗುವ ಸಾಧ್ಯತೆ. ಈ ವಾರದಲ್ಲಿ 4 ದಿನ ಎಚ್ಚರ. ಸೋಮವಾರ, ಮಂಗಳವಾರ, ಶನಿವಾರ, ಭಾನುವಾರ, ಬುಧವಾರ, ಗುರುವಾರ, ಶುಕ್ರವಾರ ಕಟಕ ರಾಶಿಯವರಿಗೆ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಯಾರ ಕಟಕ ರಾಶಿ ಜಾತಕರಿದ್ದೀರಿ, ಶಿವನಿಗೆ ಕ್ಷೀರಾಭಿಷೇಕವನ್ನ ಮಾಡಿಸಿ ಭಗವಂತ 3 ಲೋಕಕ್ಕೂ ಕೂಡ ತಂದೆ ಓಂ ತ್ರಿಲೋಕೇಶಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ, ಅಶ್ವತ್ಥ ವೃಕ್ಷಕ್ಕೆ ಬೆಳಿಗ್ಗೆ ಪ್ರದಕ್ಷಿಣೆಯನ್ನ ಮಾಡಿ, ಮಿನಿಮಮ್ ಅಂದ್ರೂ ಕೂಡ 21 ಸಲ ಪ್ರದಕ್ಷಿಣೆ ಮಾಡಿ ಧ್ಯಾನ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಟಕ ರಾಶಿಯವರಿಗೆ ಕಮ್ಮಿ ಆಗತ್ತೆ. ಇನ್ನ ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ? ರಾಶಿ ಚಕ್ರದಲ್ಲಿ 5ನೇ ರಾಶಿಯೇ ಸಿಂಹ ರಾಶಿ. ಸಿಂಹರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಸಿಂಹರಾಶಿಯವರಿಗೆ ವಾರದ ಮೊದಲು 2 ದಿನ ಸೋಮವಾರ, ಮಂಗಳವಾರ ಸ್ನೇಹಿತರ ಭೇಟಿ ಉಂಟಾಗುತ್ತೆ, ವಿವಾಹ ಭಾಗ್ಯ ಉಂಟಾಗುತ್ತೆ. ವಿವಾಹಿತರಾಗಿ ಅವಿವಾಹಿತರಿರ್ತೀರಿ, ಅವ್ರಿಗೆ ವಿವಾಹ ಯೋಗ ಉಂಟಾಗುತ್ತೆ. ಕೆಲವು ವಿವಾಹ ಆಗಿ ವಿಚ್ಛೇದನ ಪಡೆದಿರ್ತೀರಿ, ಅಂಥವ್ರಿಗೂ ಕೂಡ ವಿವಾಹ ಯೋಗ ಉಂಟಾಗುತ್ತೆ. ವೈರಿಗಳನ್ನ ನಿರ್ಮೂಲನೆ ಮಾಡ್ತೀರಿ. ಸೋಮವಾರ ಮಂಗಳವಾರ ಟೈಮ್ ತುಂಬಾ ಚೆನ್ನಾಗಿದೆ. ಬುಧವಾರ, ಗುರುವಾರ, ಶುಕ್ರವಾರ ಜಾಗ್ರತೆ. ಅಧಿಕ ಖರ್ಚು ಉಂಟಾಗುವಂಥದ್ದು ಅಥವಾ ಅನಾರೋಗ್ಯ ಉಂಟಾಗುವಂಥದ್ದು, ಮಾನಸಿಕವಾಗಿ ಆಯಾಸ ಉಂಟಾಗುತ್ತೆ. ಮತ್ತೆ ವಾರದ ಕೊನೆ 2 ದಿನ ಶನಿವಾರ ಭಾನುವಾರ ಟೈಮ್ ಚೆನ್ನಾಗಾಗುತ್ತೆ. ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಉತ್ತಮ ಸೌಕರ್ಯಗಳು ಪ್ರಾಪ್ತಿಯಾಗುತ್ತೆ, ಒಡವೆಗಳು ಪ್ರಾಪ್ತಿಯಾಗುತ್ತೆ, ಕಾಣಿಕೆಗಳು ಗಿಫ್ಟ್ಗಳು ಸಿಗುವಂತಹ ದಿನ. ಸಿಂಹರಾಶಿಯವರಿಗೆ ಈ ವಾರದಲ್ಲಿ ಒಟ್ಟು 4 ದಿನ ಶುಭ ಕಾಲ. ವಾರದ ಮೊದಲನೇ 2 ದಿನ ಸೋಮವಾರ ಮಂಗಳವಾರ, ವಾರದ ಕೊನೆ 2 ದಿನ ಶನಿವಾರ ಭಾನುವಾರ ನಿಮ್ಗೆ ಟೈಮು ಚೆನ್ನಾಗಿರುತ್ತೆ. ಬುಧವಾರ ಗುರುವಾರ ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಸಿಂಹರಾಶಿ ಜಾತಕರು ಏನು ಪರಿಹಾರವನ್ನ ಮಾಡ್ಕೋಬೇಕು, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ಓಂ ಧುಮ್ ದುರ್ಗಾಯೇ ನಮಃ. ರಾಹುಕಾಲದಲ್ಲಿ ದುರ್ಗಾದೇವಿಯ ದರ್ಶನವನ್ನ ಮಾಡಬೇಕು. ಶಿವನನ್ನ ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 6ನೇ ರಾಶಿಯೇ kanya ರಾಶಿ. kanya ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಹೇಗಿದೆ kanya ರಾಶಿಯವರಿಗೆ ಅನ್ನುವಂಥ ವಿಚಾರವನ್ನ ಈಗ ತಿಳಿಸ್ತೀನಿ.
kanya ರಾಶಿಯವರಿಗೆ ವಾರದ ಮೊದಲು 5 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಎಲ್ಲಾ ಕಾರ್ಯಗಳಲ್ಲೂ ಯಶಸ್ವಿ. ಟೈಮ್ ಚೆನ್ನಾಗಿದೆ, 5 ದಿನ ಉಲ್ಲಾಸವಾಗಿರ್ತೀರಿ, ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ, ವಿವಾಹ ಭಾಗ್ಯ ಉಂಟಾಗುತ್ತೆ. ಏನಾದ್ರು ವಿವಾಹ ವಿಚಾರದಲ್ಲಿ ವಿಳಂಬ ಆಗಿದ್ರೆ ಸಡನ್ ಆಗಿ ವಿವಾಹ ಆಗುವ ಯೋಗ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ವಿವಾಹ ವಿಳಂಬ ಆಗ್ತಾ ಇದ್ರೆ ಜಾತಕ ತೋರಿಸಿ ಪರಿಹಾರವನ್ನ ಮಾಡ್ಕೋಬಹುದು. ಮದ್ಯ ಮತ್ತು ದ್ರವ್ಯ ವ್ಯಾಪಾರದಿಂದನೂ ಕೂಡ ಲಾಭ ಆಗುತ್ತೆ. ಪೆಟ್ರೋಲ್, ಡೀಸೆಲ್, ಆಯಿಲ್ ವ್ಯಾಪಾರ, ನೀರಿನ ವ್ಯಾಪಾರದಲ್ಲೆಲ್ಲ ಲಾಭ ಆಗುತ್ತೆ. ಆದ್ರೆ ವಾರದ ಕೊನೆ 2 ದಿನ ಟೈಮ್ ಚೆನ್ನಾಗಿರಲ್ಲ, ಅದು ಶನಿವಾರ, ಭಾನುವಾರ. ಗಾಯಗಳಾಗುವಂಥದ್ದು, ಶೀಘ್ರ ಕೋಪ ಬರುವಂತಹ ಸಾಧ್ಯತೆಗಳಿರುತ್ತೆ. ಕೋಪವನ್ನ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ಕೋಪ ಅನ್ನುವಂಥದ್ದು ನಮ್ಮಲ್ಲಿರುವಂತಹ ಒಳ್ಳೆ ಗುಣ, ಪ್ರೀತಿಯನ್ನ ನಾಶ ಮಾಡುತ್ತೆ. ಸಡನ್ನ ಕೋಪ ಬರುತ್ತೆ, ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ವಾರದಲ್ಲಿ kanya ರಾಶಿ ಜಾತಕರು ಏನು ಪರಿಹಾರವನ್ನ ಮಾಡ್ಕೋಬೇಕು ಅಂದಾಗ, ಸೂರ್ಯನಿಗೆ ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕು. ತಾಮ್ರದ ಚೊಂಬಿನಲ್ಲಿ 12 ಸಲ ಅರ್ಘ್ಯವನ್ನ ಕೊಟ್ಟು ಶಿವನ ಮಂತ್ರವನ್ನ ನೀವು ಜಪ ಮಾಡಬೇಕು. ಶಿವನ ಮಂತ್ರ ಭಗವಂತ ಕಣ್ಣಿಗೆ ಕಾಣಲ್ಲ, ಆದ್ರೂ ಕೂಡ ಭಗವಂತ ಇದ್ದಾನೆ ಅನ್ನುವಂತಹ ಅನುಭವ ಆಗುತ್ತೆ. ಈಗ ನಿಮಗೆ ಕಣ್ಣಿಗೆ ಗಾಳಿ ಕಾಣುತ್ತಾ? ಕಾಣಲ್ಲ. ಗಾಳಿ ಇರುವಂಥದ್ದು ನಾವು ಉಸಿರಾಡೋದ್ರಿಂದ ನಮಗೊಂದು ಅನುಭವ ಆಗುತ್ತೆ. ಹಾಗೆ ಭಗವಂತ ಇದ್ದಾನೆ, ಅದಕ್ಕೆ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ ನಿಮಗೆ kanya ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಶಿವನಿಗೆ ಪಂಚಾಮೃತಾಭಿಷೇಕವನ್ನ ಮಾಡಿಸಿ. ಪ್ರಿಯ ವೀಕ್ಷಕರೇ, ಇನ್ನ ರಾಶಿ ಚಕ್ರದಲ್ಲಿ 7ನೇ ರಾಶಿಯೇ tula ರಾಶಿ. ಯಾರು tula ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. tula ರಾಶಿಯವರು ಸ್ವಲ್ಪ ಕೋಪವನ್ನ ಈ ವಾರ ಕಂಟ್ರೋಲ್ ಮಾಡ್ಕೋಬೇಕು. tula ರಾಶಿಯವರಿಗೆ ವಾರದ ಮೊದಲು 2 ದಿನ ಅಂದ್ರೆ ಸೋಮವಾರ, ಮಂಗಳವಾರ ಅನಾವಶ್ಯಕ ಖರ್ಚು, ಮಕ್ಕಳ ಜೊತೆ ವಿವಾದ, ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇದೆ. ಆದ್ರೆ ಈ ವಾರ 5 ದಿನ ನಿಮಗೆ ಶುಭ ಫಲ ಪ್ರಾಪ್ತಿಯಾಗತ್ತೆ. ಸೋಮವಾರ, ಮಂಗಳವಾರ ಬಿಟ್ರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಸಂತೋಷ ಅನ್ನೋ ನಿಮ್ಮ ಜೀವನದಲ್ಲಿ ಹುಕ್ಕುತ್ತೆ. ಧೈರ್ಯೇ ವಸತೆ ಲಕ್ಷ್ಮಿ, ಧೈರ್ಯ ಹೆಚ್ಚಾಗತ್ತೆ, ಧೈರ್ಯದಿಂದ ಧನ ಪ್ರಾಪ್ತಿಯಾಗುತ್ತೆ. ತಾವು ಮಾಡ್ತಿರುವಂತಹ ಕೆಲಸ ಯಾವುದೇ ಕೆಲಸ ಆಗಿರ್ಬೋದು, ಸರ್ವಿಸ್ ಓರಿಯೆಂಟೆಡ್ ಕೆಲಸ ಇರುತ್ತೆ ಕೆಲವೆಲ್ಲ, ಕೆಲವು ಮ್ಯಾನುಫ್ಯಾಕ್ಚರಿಂಗ್ ಓರಿಯೆಂಟೆಡ್ ಕೆಲಸಗಳಿರುತ್ತೆ. ಅದರಲ್ಲೆಲ್ಲ ಸೇವೆಯಲ್ಲಿ ಪ್ರಮೋಷನ್ ಆಗುತ್ತೆ, ಗೌರವ ಪ್ರಾಪ್ತಿಯಾಗುತ್ತೆ, ಉಲ್ಲಾಸವಾಗಿರ್ತೀರಿ ಮತ್ತು ಅಧಿಕಾರ ಪ್ರಾಪ್ತಿಯಾಗುತ್ತೆ. tula ರಾಶಿ ಜಾತಕರಿಗೆ ವಾರದ ಕೊನೆ 5 ದಿನ.
ಹಾಗಾದ್ರೆ tula ರಾಶಿ ಜಾತಕರು ಏನ್ ಪರಿಹಾರ ಮಾಡ್ಕೋಬೇಕು ಅಂದಾಗ ಫಸ್ಟ್ ನಿಮ್ಮಲ್ಲಿ ನೀವು ಕೋಪವನ್ನ ಕಮ್ಮಿ ಮಾಡ್ಕೋಬೇಕು. ಯಾರಿಗೆ ಸಾಧ್ಯ ಆಗುತ್ತೆ tula ರಾಶಿ ಜಾತಕರು ರಕ್ತದಾನವನ್ನ ಮಾಡಿ. ರಕ್ತದಾನ ಯಾರು ಮಾಡ್ತಾರೋ ಅವ್ರಿಗೆ ಹೃದಯಘಾತಗಳಾಗಲ್ಲ, ರಕ್ತ ಪೊಲ್ಯೂಷನ್ ಆಗಲ್ಲ, ಹೊಸ ರಕ್ತ ಅನ್ನೋದು ಉತ್ಪತ್ತಿಯಾಗುತ್ತೆ. ರಕ್ತದಾನ ಮಾಡಿದ್ರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು tula ರಾಶಿ ಜಾತಕರಿದ್ದೀರಿ, ಪ್ರತಿದಿನ ಈ ವಾರ ಕೇಸರಿಯನ್ನ ಹಣೆಗೆ ಹಚ್ಕೊಳ್ತಾ ನೀವು ಶಿವನನ್ನ ಮಂತ್ರ ಜಪ ಮಾಡಬೇಕು. ಶಿವನ ಮಂತ್ರ, ನಮ್ಮೆಲ್ಲ ಆತ್ಮಗಳ ತಂದೆ ಯಾರು? ಪರಮಾತ್ಮ. ಓಂ ಪರಮಾತ್ಮನೇ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡೋದ್ರಿಂದ ಪರಮ ಅಂದ್ರೆ ಶ್ರೇಷ್ಠವಾದಂಥವನು ಶಿವ, ಕಲ್ಯಾಣಕಾರಿ. ಈ ಮಂತ್ರ ಜಪ ಮಾಡಿ ನಿಮಗೆ ಒಳ್ಳೆ ಫಲ ಪ್ರಾಪ್ತಿಯಾಗತ್ತೆ. ಇನ್ನ ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ರಾಶಿ ಚಕ್ರದಲ್ಲಿ 8ನೇ ರಾಶಿಯೇ vrischika ರಾಶಿ. ಯಾರ vrischika ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. vrischika ರಾಶಿಯವರಿಗೆ ವಾರದ ಮೊದಲು 5 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಯಾವುದೇ ಶುಭ ಕಾರ್ಯಗಳನ್ನ ಆರಂಭಿಸಬೇಡಿ. ಆರಂಭಿಸಿದ್ರೆ ವಾದ ವಿವಾದಗಳಾಗುತ್ತೆ, ಕ್ರೂರವಾಗಿ ವರ್ತಿಸ್ತೀರಿ, ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ, ಮಕ್ಕಳ ಜೊತೆ ವಿವಾದ ಉಂಟಾಗುತ್ತೆ. ಇನ್ನು ವಾರದ ಕೊನೆ 2 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಬಿಟ್ರೆ ಶನಿವಾರ, ಭಾನುವಾರ ಉತ್ಸಾಹ ಉಂಟಾಗುತ್ತೆ. ಅನೇಕ ವಿಧದಲ್ಲಿ ನಿಮ್ಗೆ ಗಿಫ್ಟ್ ಸಿಗುತ್ತೆ. ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಕೂಡ ಸಕ್ಸಸ್ ಆಗ್ತೀರಿ, ಯಶಸ್ವಿ ಆಗ್ತೀರಿ. ವಾರದ ಕೊನೆ 2 ದಿನ ಶನಿವಾರ, ಭಾನುವಾರ ಈ ವಾರದಲ್ಲಿ vrischika ರಾಶಿಯವರಿಗೆ ಟೈಮ್ ತುಂಬಾ ಉತ್ತಮವಾಗಿರುತ್ತೆ. ಯಾರ್ಯಾರು vrischika ರಾಶಿ ಜಾತಕರಿದ್ದೀರಿ, ಈ ವಾರ ಓಂ ಶಂ ಶನೈಶ್ಚರಾಯ ನಮಃ ಅನ್ನುವಂತಹ ಶನಿ ಮಂತ್ರ ಅಥವಾ ಹನುಮಂತನ ಮಂತ್ರವನ್ನ ನೀವು ಜಪ ಮಾಡಬೇಕು. ಅದ್ರ ಜೊತೆಗೆ ಶಿವನ ಮಂತ್ರವನ್ನು ಕೂಡ ಜಪ ಮಾಡೋದನ್ನ ಮರಿಬಾರದು. ದೇವರ ದೇವ ಯಾರು? ಮಹಾದೇವ. ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ಗಂಗಾ ಜಲದಿಂದ ಶಿವನ ಅಭಿಷೇಕ ಮಾಡಿ ನಿಮಗೆ ದೋಷಗಳು, ಗ್ರಹಗಳಿಂದ ಉಂಟಾಗುವ ದೋಷಗಳು ಕಮ್ಮಿ ಆಗುತ್ತೆ. ಇನ್ನ ರಾಶಿ ಚಕ್ರದಲ್ಲಿ ಕಾಯ್ತಾ ಇದ್ದೀರಾ 9ನೇ ರಾಶಿಯೇ ಧನಸ್ಸು ರಾಶಿ. ಧನಸ್ಸು ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಧನು ರಾಶಿಯವರಿಗೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುವಂತಹ ವಾರ ಇದು. ಆದರೆ ವಾರದ ಮೊದಲು 5 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಸಾರ್ವಜನಿಕರಿಂದ ಅಪಮಾನ ಆಗ್ಬೋದು. ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರ. ಫೈಬರ್ ಸಂಬಂಧಪಟ್ಟಂತ ಆಹಾರ, ಸೀಬೆಹಣ್ಣಿಗೆಲ್ಲ ಸೀಸನ್ನು, ಸೀಬೆಹಣ್ಣು ತಿನ್ನಿ, ಸೌತೆಕಾಯಿ ತಿನ್ನಿ. ಉದ್ವೇಗ ಹೆಚ್ಚಾಗುವಂಥದ್ದು, ಇನ್ನ ನೆಗಡಿ, ಕೆಮ್ಮು, ಶ್ವಾಸನಾಳಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು. ಕೋಪ ಬೇಡ, ಕೋಪ ಮಾಡ್ಕೊಂಡಾಗ ಏನಾಗುತ್ತೆ? ಕಲಹಗಳಾಗುತ್ತೆ, ಎಚ್ಚರ. ಈ ವಾರದ ಕೊನೆ 2 ದಿನ ನಿಮಗೆ ಮತ್ತೆ ಆರೋಗ್ಯ ಚೆನ್ನಾಗಾಗುತ್ತೆ. ಶನಿವಾರ ಭಾನುವಾರ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ವಿವಾಹ ಭಾಗ್ಯ ಉಂಟಾಗುತ್ತೆ, ಸ್ನೇಹಿತರ ಭೇಟಿ ಉಂಟಾಗುತ್ತೆ. ವಿವಾಹ ಭಾಗ್ಯ ಅಂತ ನಾನು ಯಾವಾಗ್ಲೂ ಕೂಡ ಹೇಳ್ತೀನಿ, ಇಬ್ಬರ ಜಾತಕಗಳನ್ನ ನೀವು ತೋರಿಸ್ಬೇಕು. ನಿಮಗೆ ಸಿಗುವಂತಹ ವಧು ನಿಮ್ಮ ಮನೆಗೆ ಹೊಂದ್ಕಂತಾರ ಇಲ್ವಾ, ವರನ ಆಯುಷ್ಯು, ಆರೋಗ್ಯ, ಮಕ್ಕಳಾಗ್ತಾರ ಇಲ್ವಾ, ಇವೆಲ್ಲ ತಿಳ್ಕೊಂಡು ವಿವಾಹ ಜೀವನದಲ್ಲಿ ಸಕ್ಸಸ್ ಆಗ್ಬೇಕು. ಅದಕ್ಕೆ ಇಬ್ಬರ ಜಾತಕವನ್ನು ತೋರಿಸಿ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಈ ವಿಷಯನ ಯಾವಾಗ್ಲೂ ಕೂಡ ಮರಿಬೇಡಿ. ಕೆಂಪಿಂಕಲ್ ಬೇಕಾದ್ರೆ ಬರ್ಕೊಂಡ್ರು ಪರವಾಗಿಲ್ಲ, ಸಂಸಾರ ಜೀವನದಲ್ಲಿ ಸಕ್ಸಸ್ ಆಗೋದನ್ನ ತಿಳ್ಕೋಬೇಕು. ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ನಮ್ಮೆಲ್ಲರ ಗುರುವಿನ ಗುರು ಯಾರು? ಸದ್ಗುರು ಶಿವ. ಪರಮ ಸದ್ಗುರು, ಪರಮ ಗುರು ಯಾರು ಅಂದ್ರೆ ಶಿವ. ಅವನಿಗಿಂತ ಶ್ರೇಷ್ಠವಾದಂಥ ಗುರು ಯಾರೂ ಇಲ್ಲ. ಎಲ್ಲರೂ ಕೂಡ ಓಂ ಸದ್ಗುರುವೇ ನಮಃ, ಪಂ ಪರಮಾತ್ಮನೇ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ. ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಶಿವನಿಗೆ ಬಿಲ್ವ ಅರ್ಚನೆ, ಬಿಲ್ವ ಪತ್ರದಿಂದ ಪೂಜೆ ಮಾಡುವುದನ್ನ ಮರಿಬೇಡಿ, ಒಳ್ಳೇದಾಗತ್ತೆ. ಇನ್ನ ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 10ನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರದ್ದು ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಮಕರ ರಾಶಿಯವರಿಗೆ ವಾರದ ಮೊದಲು 5 ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಶತ್ರುಗಳನ್ನ ಸೋಲಿಸ್ತೀರಿ. ಏನಾದರೂ ಕಾಯಿಲೆಗಳಿದ್ರೆ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ, ಗೌರವ ಹೆಚ್ಚಾಗತ್ತೆ, ಸನ್ಮಾನಗಳು ಹೆಚ್ಚಾಗತ್ತೆ. ಇನ್ನು ವಾರದ ಕೊನೆ 2 ದಿನ ಶನಿವಾರ ಭಾನುವಾರ ಅನಾರೋಗ್ಯ, ಇನ್ನು ಕೆಲವರಿಗೆ ಅಜೀರ್ಣ, ಫುಡ್ ಪಾಯ್ಸನ್ ಆಗ್ಬೋದು, ಎಚ್ಚರ. ಕೋಪ ಬರುತ್ತೆ, ಶಾಂತಿಯಾಗಿರ್ಬೇಕು. ಮನಸ್ಸು ಶಾಂತಿ ಇಲ್ಲದೆ ಇದ್ದಾಗ, ಕೋಪ ಜಾಸ್ತಿ ಇದ್ದಾಗ ಯಾವುದೇ ನಿರ್ಣಯಗಳನ್ನ ಮಾಡಬಾರದು. ಡಿಸಿಷನ್ ಅವಾಗ ರಾಂಗ್ ಆಗುತ್ತೆ, ಎಚ್ಚರ. ಹಾಗಾದ್ರೆ ಮಕರ ರಾಶಿ ಜಾತಕರು ಏನು ಮಂತ್ರವನ್ನ ನೀವು ಜಪ ಮಾಡಿದ್ರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಮಕರ ರಾಶಿ ಜಾತಕರು ಶಿವನನ್ನ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 11ನೇ ರಾಶಿಯೇ ಕುಂಭರಾಶಿ. ಕುಂಭರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಕುಂಭರಾಶಿಯವರಿಗೆ ಈ ವಾರ ಹೇಗಿದೆ ಅಂದಾಗ, ವಾರದ ಮೊದಲು 2 ದಿನ ಸೋಮವಾರ ಮಂಗಳವಾರ ಅಪಮಾನ ಆಗುವಂಥದ್ದು, ಸೋಲುಂಟಾಗುವಂಥದ್ದು, ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ಉಂಟಾಗುವ ಸಾಧ್ಯತೆ. ಈ ವಾರದ ಕೊನೆಯ 5 ದಿನ ಸೋಮವಾರ ಮಂಗಳವಾರ ಬಿಟ್ಟರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಪ್ರೀತಿ ಪ್ರೇಮ ಇದರೆಲ್ಲ ಸುಖ ಉಲ್ಲಾಸವನ್ನು ಪಡಿತೀರಿ. ಶಾಂತಿಯುತವಾದಂತಹ ಗೃಹ ಜೀವನವನ್ನ ಪಡಿತೀರಿ. ರುಚಿ ರುಚಿಯಾದಂಥ ಆಹಾರ ಪಾನೀಯಗಳನ್ನ ಸ್ವೀಕಾರ ಮಾಡ್ತೀರಿ. ಕಲಿಯುಗದಲ್ಲಿ ಅನ್ನ ಹಿ ಪೂರ್ಣ ಬ್ರಹ್ಮ. ನಮ್ಗೆ ಉತ್ತಮ ಆರೋಗ್ಯ ಬೇಕಾದ್ರೆ ಉತ್ತಮವಾದಂತಹ ಸಾತ್ವಿಕ ಆಹಾರವನ್ನ ಸೇವನೆ ಮಾಡೋದ್ರಿಂದ ಒಳ್ಳೆ ಫಲಪ್ರಾಪ್ತಿಯಾಗುತ್ತೆ. ಕುಂಭ ರಾಶಿಯವರಿಗೆ ಪ್ರೀತಿ, ಪ್ರೇಮ, ಪ್ರಣಯ ಇವೆಲ್ಲ ಪ್ರಾಪ್ತಿಗಳು ಈ ವಾರದ ಕೊನೆ 5 ದಿನ ಸೋಮವಾರ ಮಂಗಳವಾರ ಬಿಟ್ಟರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಟೈಮ್ ಚೆನ್ನಾಗಿದೆ. ಸ್ವಲ್ಪ ಸೋಮವಾರ ಮಂಗಳವಾರ ಕುಂಭರಾಶಿ ಜಾತಕರು ಜಾಗ್ರತೆಯನ್ನ ವಹಿಸಿ. ಯಾರು ಕುಂಭರಾಶಿ ಜಾತಕರಿದ್ದೀರಿ, ದುರ್ಗಾದೇವಿಯನ್ನ ಆರಾಧನೆ ಮಾಡೋದನ್ನ ಮರಿಬೇಡಿ. ಯಾರು ಕುಂಭರಾಶಿ ಜಾತಕರಿದ್ದೀರಿ, ಓಂ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ ವೀರಭದ್ರ ಸ್ವಾಮಿಗೆ ವಿಭೂತಿಯಿಂದ ಪೂಜೆ ಮಾಡಿದ್ರೆ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನ ಕಾಯ್ತಾ ಇದ್ದೀರಾ ರಾಶಿ ಚಕ್ರದಲ್ಲಿ 12ನೇ ರಾಶಿ ಯಾವುದು? ಮೀನರಾಶಿ. ಮೀನರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಮೀನರಾಶಿಯವರಿಗೆ ವಾರದ ಮೊದಲು 5 ದಿನ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಏನೋ ಒಂಥರ ಭಯ ಭಯ, ಭಯಮೇವಸ್ತಿ ಶತ್ರು, ಭಯ ಅನ್ನೋದೇ ಒಂದು ಶತ್ರು ಅಂತ ತಿಳ್ಕೋಬೇಕು. ಧನ ನಷ್ಟ ಉಂಟಾಗುವಂಥದ್ದು, ಇನ್ನು ಕೆಲವರಿಗೆ ಹೊಟ್ಟೆ ತೊಂದರೆ, ವಾಹನಗಳಿಂದ ತೊಂದರೆ, ಬೇಸರ, ತಾಯಿಗೆ ಅನಾರೋಗ್ಯ ಉಂಟಾಗುವಂತಹ ಸಾಧ್ಯತೆಗಳಿದೆ. ಇನ್ನು ವಾರದ ಕೊನೆ 2 ದಿನ ಹೇಗಿರುತ್ತೆ ಅನ್ನುವಂಥ ವಿಚಾರ. ಶನಿವಾರ ಭಾನುವಾರ ಟೈಮ್ ಚೆನ್ನಾಗಿರುತ್ತೆ, ಹೆಸರುವಾಸಿ ಆಗ್ತೀರಿ. ಎಲ್ಲರೂ ಕೆಲವರೆಲ್ಲ ಇನ್ಸ್ಟಾಗ್ರಾಮು, ಯೂಟ್ಯೂಬು ಮತ್ತೆ ಮೀಡಿಯಾಗಳಲ್ಲೆಲ್ಲ ಒಳ್ಳೆ ಹೆಸರುವಾಸಿ ಆಗ್ತೀರಿ. ಸೆಲೆಬ್ರಿಟಿಗಳಿಗೂ ಟೈಮ್ ಚೆನ್ನಾಗಿದೆ. ವಾರದ ಕೊನೆ 2 ದಿನ ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ನಿಮ್ ಲವ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಉಲ್ಲಾಸವನ್ನು ಕೂಡ ಪಡಿತೀರಿ ಈ ವಾರದ ಕೊನೆ 2 ದಿನ ಮೀನರಾಶಿ ಜಾತಕರು. ಹಾಗಾದ್ರೆ ಮೀನರಾಶಿ ಜಾತಕರು ಈ ವಾರ ಏನು ಮಂತ್ರವನ್ನ ಜಪ ಮಾಡಬೇಕು? ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿಸ್ತಾ, ಯಾರು ಮೀನರಾಶಿ ಜಾತಕರಿದ್ದೀರಿ, ಗಂಗಾ ಜಲದಿಂದ ಶಿವನ ಅಭಿಷೇಕ ಮಾಡಿ. ಆಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮ್ಗೆ ಕಮ್ಮಿ ಆಗುತ್ತೆ.
ಪ್ರಿಯ ವೀಕ್ಷಕರೇ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Facebook, WhatsApp group, Telegram group ಎಲ್ಲ ಕಡೆ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಕತ್ಲೆಯೊಳಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಸುಖ ಸಂಪತ್ತು ಅಭಿವೃದ್ಧಿ ಹೊಂದ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.